ಇಂಥ ಘಟನೆಗಳು ಆಗುವಾಗ ಬಹಳ ನೋವಾಗ್ತದೆ. ನಾನು ಆ ಹೆಣ್ಣು ಮಕ್ಕಳನ್ನು ಮೂವರನ್ನು ಭೇಟಿಯಾದೆ. ಈ ಒಂದು ಸಮಾಜದಲ್ಲಿ ಯುವಕ ಯುವತಿಯನ್ನು ಬೆಳೆಸುವ ನಿಟ್ಟಿನಲ್ಲಿ ಕುಟುಂಬದ ಪಾತ್ರದ ಬಗ್ಗೆ ನಾನು ಮಾತಾಡಿದೆ. ನೋಡಿ, ಮೊಬೈಲ್ನ ಯುಗದಲ್ಲಿ ಸ್ವಲ್ಪ ಮೊಬೈಲ್ ಬಗ್ಗೆ ಕಾಳಜಿ ಇರಬೇಕು. ಮಕ್ಕಳು ಯಾವ ರೀತಿಯಲ್ಲಿ ಮೊಬೈಲಲ್ಲಿ ಏನು ಆಕ್ಟಿವಿಟೀಸ್ ಆಗ್ತದೆ ಅಂತ ಸ್ವಲ್ಪ ತಂದೆ ತಾಯಿಯವರು ಗಮನ ಇಡಬೇಕು. ಹೆಚ್ಚಿನ ಘಟನೆಗಳು ಈ ಮೊಬೈಲ್ನ ಅವಾಂತರದಲ್ಲಿ ಆದಂತ ಘಟನೆಗಳು. ಸೊ ನಾವು ಬೇರೆ, ನನಗೆ ಮಗಳಿದ್ದಾಳೆ, ನಾನು ನನ್ನ ಮಗಳಿಗೆ ನನ್ನ ಡ್ಯೂಟಿಯನ್ನು ನಾನು ಮಾಡಬೇಕು. ಈ ಈ ಟೈಮಲ್ಲಿ ನಾವು ಇದೆ ನಾವು ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡಿದ್ದೇವೆ. ನಾವು ಕಾಲೇಜಲ್ಲಿ ಅವರಿಗೆ ಬೇಕಾದಂಥ ಇವಾಗ ಅವೇರ್ನೆಸ್ ಎಲ್ಲ ಕಡೆ ಉಂಟು, ಕೌನ್ಸಿಲಿಂಗ್ ಉಂಟು. ಆದರೆ ನನ್ನ ಒಂದು ನಾನು ನೋಡಿದ ಪ್ರಕಾರ, ನನ್ನ ದೃಷ್ಟಿಯಿಂದ ನಾನು ನೋಡಿದ ಪ್ರಕಾರ ಮನೆಯಲ್ಲೇ ಇವರಿಗೆ ಕರೆಕ್ಷನ್ ಸ್ವಲ್ಪ ಆಗಬೇಕು. ಇವತ್ತು ಕಾಲೇಜಲ್ಲಿ ಬೇಕಾದ ಕೌನ್ಸಿಲಿಂಗ್ ಉಂಟು, ಬೇರೆ ಬೇರೆ ರೀತಿಯ ಅವೇರ್ನೆಸ್ ಉಂಟು, ಪೊಲೀಸ್ ಡಿಪಾರ್ಟ್ಮೆಂಟಿಂದ ಅವೇರ್ನೆಸ್ ಕೊಡ್ತಾರೆ, ಸರ್ಕಾರದಿಂದ ಅವೇರ್ನೆಸ್ ಕೊಡ್ತಾರೆ. ಆದರೂ ಕೂಡ ತಂದೆ ತಾಯಿಯರ ಜವಾಬ್ದಾರಿ ಮಾತ್ರವಾದದ್ದು. ಇವತ್ತು ತಾಯಿ ಹತ್ರ ಕೇಳಿದ್ರೆ ನಮ್ಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆ ರೀತಿಯ ಒಂದು ಹೇಳಿಕೆ ಅವರಿಂದ ಬರಬಾರ್ದು. ಏನೇ ತೊಂದರೆ ಅದೇ ಆ ಯುವಕರು ಇವತ್ತು ಈ ನಮ್ಮ ಯುವಕರ ಒಂದು ಮನೋಸ್ಥಿತಿ ಸ್ವಲ್ಪ ವೀಕ್ ಆಗಿದೆ. ಯಾರು ಕಾರಣ ಅಂತ ನೋಡ್ಬೇಕು. ನಾವು ಮನೆಯ ವಾತಾವರಣ ಸ್ವಲ್ಪ ಕಾರಣ ಇರ್ತದೆ. ಅವರಿಗೆ ಮೋಟಿವೇಟ್ ಮಾಡಬೇಕು, ಅವರದ್ದು ಮುಂದಿನ ಫ್ಯೂಚರ್ ಬಗ್ಗೆ ಅವರಿಗೆ ಅವೇರ್ನೆಸ್ ಕೊಡಬೇಕು. ನೀನು ಏನು ಆಗಬೇಕು ಮುಂದಕ್ಕೆ, ಈ ನಿಟ್ಟಿನಲ್ಲಿ ಮಾತ್ರ ಮಕ್ಕಳು ಯೋಚಿಸ್ಬೇಕು. ನೋಡಿ, ಇಂಥ ಘಟನೆಗಳು ಆಗುವಾಗ ಬಹಳ ನೋವಾಗ್ತದೆ. ನಾನು ಆ ಹೆಣ್ಣು ಮಕ್ಕಳನ್ನು ಮೂವರನ್ನು ಭೇಟಿಯಾದೆ. ಸೆಕೆಂಡ್ ಪಿ ಯು ಸಿಯ ಮ್ಯಾಥ್ಸ್ ಎಕ್ಸಾಮಿಗೆ ರೆಡಿ ಮಾಡ್ತಾ ಇದ್ದ ಮಕ್ಕಳು ಪಾಪ ಇವತ್ತು ಫ್ಯೂಚರ್ ದೃಷ್ಟಿಯಲ್ಲಿ ಕೂಡ ಬಹಳ ಒಂದು ಟೆನ್ಷನ್ ಅಲ್ಲಿ ಇದ್ದಾರೆ. ನಿಟ್ಟಿನಲ್ಲಿ ನಾವು ನಮ್ಮ ಅವೇರ್ನೆಸ್ ಕೊಡಬೇಕು, ಹೆಣ್ಮಕ್ಳು ಹೀಗೆ ಇರಬೇಕು ಅಂತ ಆ ರೀತಿಯಲ್ಲಿ ಹೇಳಿದೆ ನಾನು. ನೋಡಿ, ಈ ಒಂದು ಸಮಾಜದಲ್ಲಿ ಯುವಕ ಯುವತಿಯನ್ನು ಬೆಳೆಸುವ ನಿಟ್ಟಿನಲ್ಲಿ ಕುಟುಂಬದ ಪಾತ್ರದ ಬಗ್ಗೆ ನಾನು ಮಾತಾಡಿದೆ ಅಷ್ಟೇ. ನಾನು ಏನು ಇದು ಅಂದ್ರೆ ನಮ್ಮ ಹೆಣ್ಣು ಮಕ್ಕಳು, ನನ್ನ ಹೆಣ್ಣು ಮಕ್ಕಳಾಗಿ ನಾನು ಅವಳನ್ನು ಕಾ ನೋಡಿ, ಆ ಕಾರ್ತಿಕ್ ಅನ್ನುವ ಹುಡುಗನನ್ನು ನಾವು ಪ್ರಮೋಟ್ ಮಾಡಿದ್ದೆವು. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಅವರನ್ನು ಬಳಸಿಕೊಂಡಿದ್ದೆವು. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಸೆಲ್ಫ್ ಡಿಫೆನ್ಸ್ ಕಲಿಸಬೇಕು ಅಂತ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.